ಹಲೋ ಸ್ನೇಹಿತರೆ, welcome back to our channel. ಅಂತೂ ಇಂತೂ ಸತತ ಮೂರು ಸೋಲ್ಗಳ ನಂತರ ನಮ್ಮ ಬೆಂಗಳೂರು Bulls ನಾಲ್ಕನೇ ಮ್ಯಾಚಲ್ಲಿ ಗೆದ್ದಿರೋದು ನೋಡಿ. ಫಸ್ಟ್ ಮ್ಯಾಚ್ ಏನೋ ಚೆನ್ನಾಗೇ ಆಡಿದ್ರು ಎಲ್ಲ, ಬಟ್ ಟೈ ಬ್ರೇಕರಲ್ಲಿ ಗೆಲ್ಲೋದಕ್ಕಾಗಲಿಲ್ಲ. ಸೆಕೆಂಡ್ ಮ್ಯಾಚು ಕಡಿಮೆ ಅಂತರದಲ್ಲಿ ಸೋತ್ಬಿಟ್ರು. ಇನ್ನು ಮೂರನೇ ಮ್ಯಾಚು ತುಂಬಾ ಒಂದು ದೊಡ್ಡ ಮಾರ್ಜಿನಲ್ಲಿ ಸೋತಿದ್ದು. ನಾಲ್ಕನೇ ಮ್ಯಾಚು ಕೂಡ ಸೋಲ್ತಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಎಂಟು ಪಾಯಿಂಟ್ಗಳ ಅಂತರದಿಂದ ಗೆದ್ದಿರೋದು ಇಲ್ಲಿ ನಮ್ಮ ಬೆಂಗಳೂರು Bulls ತಂಡ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ವೈರಲ್ ಆಗ್ತಿದೆ ಅದು, Ankush Rathee ಅವರು ನಮ್ಮ ಇನ್ಸ್ಟಾಗ್ರಾಮ್ bengalurubulls ಪೇಜ್ನ ಅನ್ಫಾಲೋ ಮಾಡಿದ್ದಾರೆ. ಹಾಗೆಯೇ ನೀವು ಅಬ್ಸರ್ವ್ ಕೂಡ ಮಾಡ್ಬೋದು, ಮೂರನೇ ಮ್ಯಾಚ್ ಸೆಕೆಂಡ್ನೇ ಮ್ಯಾಚ್ ಆಡಿದ್ರು, ಬಟ್ ಮೂರನೇ ಮ್ಯಾಚ್ ಅವ್ರು ಆಡಲಿಲ್ಲ, ಮತ್ತು ನಾಲ್ಕನೇ ಮ್ಯಾಚು ಕೂಡ ಅವ್ರು ಆಡಿಲ್ಲ. ಇದನ್ನೆಲ್ಲ ನೋಡ್ತಿದ್ರೆ Ankush Rathee ಅವ್ರಿಗೂ ಮತ್ತು ನಮ್ಮ bengalurubulls management ಹಾಗೂ ಹೆಡ್ ಕೋಚ್ ಮಧ್ಯೆ ಏನೋ ಆಗಿದೆ. ಹಾಗಾಗಿ ಅದಕ್ಕೆ ಅವ್ರಿಗೆ ಮೂರನೇ ಮ್ಯಾಚ್ ಅಥವಾ ನಾಲ್ಕನೇ ಮ್ಯಾಚ್ಗೆ ಚಾನ್ಸ್ ಕೊಟ್ಟಿಲ್ಲ. ನಿನ್ನೆ ಪಟ್ನಾ ಪೈರೇಟ್ಸ್ ವಿರುದ್ಧ ಮ್ಯಾಚ್ ಗೆದ್ದ ಮೇಲೆ ರಿಪೋರ್ಟರ್ಸ್ಗಳು ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. Ankush Rathee ಅವ್ರ ಬಗ್ಗೆ ಆಗಲಿ ಇನ್ನಿತರ ಪ್ರಶ್ನೆಗಳನ್ನು ಕೇಳ್ತಾರೆ ನಮ್ಮ ಹೆಡ್ ಕೋಚ್ಗೆ. ಹಾಗೆ ಏನು ಉತ್ತರ ಕೊಟ್ಟಿದ್ದಾರೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಮ್ಯಾಚ್ ಗೆದ್ದಿದ್ದೀರಾ, ನಿಮಗೆ ಏನು ಅನಿಸ್ತೈತೆ, ಇದ್ರ ಬಗ್ಗೆ ಅನಿಸಿಕೆ ಹೇಳಿ ಅಂತ ಕೇಳ್ತಾರೆ. ಅವಾಗ ಬಿ ಸಿ ರಮೇಶ್ ಅವರು, ಪ್ಲೇಯರ್ಸ್ ಎಲ್ಲ ತುಂಬಾ ಖುಷಿಯಾಗಿದ್ದಾರೆ, ಆ ಒಂದು ಮೊಮೆಂಟಮ್ ಸಿಗಬೇಕಾಗಿತ್ತು ಮೊದಲನೇ ಮ್ಯಾಚ್ ಗೆದ್ದು, ಇವಾಗ ಗೆದ್ದಿದ್ದೀವಿ. ನಾವು ತುಂಬಾ ಒಂದು ಡಿಫೆನ್ಸ್ ಮೇಲೆ ತುಂಬಾ ವರ್ಕೌಟ್ ಮಾಡ್ತಿದ್ವಿ, ಬಟ್ ಬಟ್ ಫಸ್ಟ್ ತ್ರೀ ಮ್ಯಾಚಸ್ಗಳಲ್ಲಿ ಅದು ಸಾಧ್ಯ ಆಗಲಿಲ್ಲ. ಇವತ್ತು ನಾವು ಗೆದ್ದಿದ್ದೀವಿ ಅಂದರೆ ಅದು ಡಿಫೆನ್ಸೇ ಮೇಯ್ನ್ ಕಾರಣ. ಈ ಥರ ಒಂದು ಮಾತನ್ನು ಹೇಳಿ ಖುಷಿಯನ್ನು ವ್ಯಕ್ತಪಡಿಸಿದರೆ. ಮತ್ತೆ ರಿಪೋರ್ಟರ್ಸ್ ಕೇಳ್ತಾರೆ, Ankush Rathee ಅವರು ಲಾಸ್ಟ್ ಟೂ ಮ್ಯಾಚಸ್ಗಳಿಂದ ಆಡ್ತಾ ಇಲ್ಲ, ಹಾಗೆಯೇ ಕ್ಯಾಪ್ಟನ್ಶಿಪ್ ಕೂಡ ತೆಗೆದ್ಬಿಟ್ಟಿದ್ದೀರಾ, ಏನಕ್ಕೆ ಅಂತ ಕೇಳ್ತಾರೆ. ಅದಕ್ಕೆ ಬಿ ಸಿ ರಮೇಶ್ ಅವರು ಹೇಳ್ತಾರೆ, ಇವಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಟೀಮ್ ಚೆನ್ನಾಗಿ ಆಡ್ತಿದೆ, ಇವಾಗ ನೆಕ್ಸ್ಟ್ ಮ್ಯಾಚ್ ಬಗ್ಗೆ ನಾವು ಫೋಕಸ್ ಮಾಡಬೇಕಾಗಿದೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ನೋಡಿದಾಗ Ankush Rathee ಅವ್ರಿಗೂ ಮತ್ತು ನಮ್ಮ bengalurubulls ಮ್ಯಾನೇಜ್ಮೆಂಟ್ಗೂ ಏನೋ ನಡೆದಿದೆ. ಹಾಗಾಗಿ ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಬೆಂಗಳೂರು Bullsನ ಅನ್ಫಾಲೋ ಮಾಡಿದ್ದಾರೆ. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಏನಾದರೂ ಅಪ್ಡೇಟ್ ಬಂದರೆ ನಮ್ಮ ಪೇಜಲ್ಲಿ ತಿಳಿಸ್ತೀವಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ಅಪ್ಡೇಟ್ನ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.